ನಮಸ್ಕಾರ ವೀಕ್ಷಕರೇ, ಏರೀಸ್ ಮೇಷರಾಶಿಯ ವೀಕ್ಲಿ ರೀಡಿಂಗ್ಗೆ ಸ್ವಾಗತ. Welcome to the Galaxy Spread Tarot. ನನ್ನ ವಿಡಿಯೋ ಇವತ್ತು ನಿಮ್ಮ ಟೈಮ್ ಲೈನ್ಗೆ ಬಂದಿದೆ ಅಂದರೆ ಖಂಡಿತ ಏಂಜಲ್ಸ್ ನಿಮಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಕಳಿಸ್ತಾ ಇದ್ದಾರೆ ಅಂತ ಭಾವಿಸ್ತೀನಿ. ಇನ್ನು ಇವತ್ತಿನ ನನ್ನ ರೀಡಿಂಗ್ ಎಲ್ಲರಿಗೂ ರೆಸನೇಟ್ ಆಗುತ್ತೆ, ಮ್ಯಾಚ್ ಆಗುತ್ತೆ ಅಂತ ಏನಿಲ್ಲ. ನಿಮಗೆ ಯಾವ್ದು ಅನ್ವಯಿಸುತ್ತೋ ಅದನ್ನ ತಗೊಂಡು ಬೇಡದಿರೋ ಎನರ್ಜೀಸ್ನ ಬಿಟ್ಬಿಡಿ, because energies are fluid. ಮೇಷರಾಶಿಯವ್ರು ನೀವು ಒಬ್ಬರೇ ಅಲ್ಲ ಅಲ್ವಾ? ಹಾಗಾದ್ರೆ ಬನ್ನಿ ಮೇಷರಾಶಿಯವ್ರಿಗೆ ಅಥವಾ ಏರೀಸ್ಗೆ ಯಾವ್ಯಾವ ಕಾರ್ಡ್ಸ್ ಬರುತ್ತೆ ಅಂತ ನೋಡೋಣ. Three of Swords, Two of Swords, ಹಾಗೆ Justice, oh Devil. Three of Swords ಬಂದು ನಿಮ್ಮ ಫ್ರೆಂಡ್ಶಿಪ್, ಪಾರ್ಟ್ನರ್ಶಿಪ್ ಅಥವಾ ದಾಂಪತ್ಯ ಜೀವನದಲ್ಲಿ ಒಬ್ಬ ಮೂರನೇ ವ್ಯಕ್ತಿಯ ಕಿತಾಪತಿ ಅಂತ ಹೇಳ್ಬೋದು, ಇಲ್ಲ ಕೈವಾಡ. ಅದರಿಂದ ನೀವು ತುಂಬಾ ನೊಂದಿದ್ದೀರಾ. ಟಾಕ್ಸಿಕ್ ರಿಲೇಶನ್ಶಿಪ್ ಅಲ್ಲಿದ್ರೆ ನಿಮ್ಗೆ ತುಂಬಾ ನೋವಾಗಿದೆ ಮತ್ತು ನೀವು ಜಗಲ್ ಮಾಡ್ತಾ ಇದ್ದೀರಾ, ವೆದರ್ ಈ ರಿಲೇಶನ್ಶಿಪ್ ನನಗೆ ಬೇಕಾ ಬೇಡವಾ, ಈ ಫ್ರೆಂಡ್ಶಿಪ್ ಬೇಕಾ ಬೇಡವಾ, ಅಥವಾ ಇವ್ರ ಜೊತೆ ನಾನು ಬಿಸ್ನೆಸ್ ಮಾಡಬೇಕಾ ಬೇಡವಾ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಟೂ ಆಫ್ ಸಾರ್ಟ್ಸ್, ನೀವು ಕ್ರಾಸ್ ರೋಡ್ಸ್ ಅಲ್ಲಿ ಇದ್ದೀರಾ. ಅಂಡ್ ಜಸ್ಟಿಸ್ ನಿಮಗೆ ಅದೇನೇ ಆಗಿರಲಿ ನಿಮಗೆ ನ್ಯಾಯಬದ್ಧವಾದ ಡಿಸಿಷನ್ ತಗೊಳ್ಳೋದಕ್ಕೆ ಏಂಜಲ್ಸ್ ಹೆಲ್ಪ್ ಮಾಡ್ತಾರೆ ಅಥವಾ ನಿಮಗೆ ನ್ಯಾಯ ಸಿಗುತ್ತೆ ಅಂತ ಇದರಲ್ಲಿ ನಾನು ನೋಡ್ಬೋದು. ಇದಕ್ಕೊಂದು ಕ್ಲಾರಿಫೈಯಿಂಗ್ ಕಾರ್ಡ್ ಆಗಿ, ಓಕೆ, the star card ನನಗೆ ರಿವರ್ಸ್ ಅಲ್ಲಿ ಬಂದಿದೆ. ಇದು ಒಂದು ಕುಂಭರಾಶಿ ಅಥವಾ ಅಕ್ವೇರಿಯಸ್ ಎನರ್ಜಿ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ಇದು ರಿವರ್ಸ್ ಅಲ್ಲಿ ಬಂದಿರೋದ್ರಿಂದ ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಮ್ಯಾನಿಪುಲೇಟಿವ್ ಎನರ್ಜಿ ಇತ್ತು, ನಿಮ್ಮ ಪಾರ್ಟ್ನರ್ ತುಂಬಾ ಮ್ಯಾನಿಪುಲೇಟಿವ್ ಆಗಿದ್ರು ಅಂತ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಡೆವಿಲ್ ಎನರ್ಜಿ ಇರೋದ್ರಿಂದ ಇದು ಮಕರ ರಾಶಿ ಅಥವಾ ಕ್ಯಾಪ್ರಿಕಾನ್, ನಿಮ್ಮ ಪರ್ಸನ್ ಮಕರ ರಾಶಿಯವರಾಗಿರ್ಬಹುದು ಅಥವಾ ಯಾವುದೇ ರಾಶಿಯವರು ಕೂಡ ಆಗಿರಬಹುದು. ಅದು ಲಾಸ್ಟ್ ಅಲ್ಲಿ ಹೇಳ್ತೀನಿ ಯಾವ್ಯಾವ ರಾಶಿಗಳು ಬಂತು ಕಾರ್ಡ್ಸ್ ಅಲ್ಲಿ ಅಂತ. ಓಕೆ, ನೆಕ್ಸ್ಟ್ ಬಂದು the Fool in reverse. Interesting. Two of Cups, Three of Wands, hmm ಇದು ಬಂದು ಟೂ ಆಫ್ ಕಪ್ಸ್ ಬಂದು ಮ್ಯೂಚುವಲ್ ಎನರ್ಜಿಯನ್ನ ತೋರಿಸುತ್ತೆ. ತ್ರೀ ಆಫ್ ವಾನ್ಸ್ ಬಂದು ನೀವು ಸ್ಟಿಲ್ ವೇಟಿಂಗ್. ನೋಡಿ, ಈ ವ್ಯಕ್ತಿ ಒಬ್ಬ ದಡದಲ್ಲಿ ಕಾಯ್ತಾ ಇದ್ದಾನೆ, ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಅಬ್ಸರ್ವ್ ಮಾಡ್ತಾ ಇದ್ದಾನೆ, ಈ ರಿಲೇಶನ್ಶಿಪ್ ಏನಾಗುತ್ತೆ ಅಂತ. ನೀವು ಇನ್ನೂ ಇಷ್ಟು ಟಾಕ್ಸಿಕ್ ಆಗಿದ್ರು ಕೂಡ ನೀವು ಇದಕ್ಕೊಂದು ಚಾನ್ಸ್ ಕೊಡೋಣ ಅಂತ ನೀವು ಕಾಯ್ತಾ ಇದ್ದೀರಾ. ನೀವು ಅಲ್ದಿದ್ರೆ ನಿಮ್ಮ ಪರ್ಸನ್ ಕಾಯ್ತಾ ಇರಬಹುದು. ಫೂಲ್ ಇನ್ ರಿವರ್ಸ್ ಇರೋದ್ರಿಂದ ನಿಮ್ಗೆ ರಿಸ್ಕ್ ತಗೊಳಕ್ ಇಷ್ಟ ಇಲ್ಲ. ಆಲ್ರೆಡಿ ಇಷ್ಟೆಲ್ಲ ನೋವು ಅನುಭವಿಸಿದೀವಿ, ಪುನಃ ನೀವು ರಿಸ್ಕ್ ತಗೊಳಕ್ಕೆ ನಿಮ್ಗೆ ಇಷ್ಟ ಆಗಿಲ್ಲ. ಇದು ನೀವಾಗಿರ್ಬೋದು ಅಥವಾ ನಿಮ್ಮ ಪರ್ಸನ್ ಆಗಿರ್ಬೋದು, ಬಟ್ ಇದು ಮ್ಯೂಚುವಲ್ ಇರೋದ್ರಿಂದ ಇದು ಎರಡೂ ಕಡೆಯಿಂದ ಈ ಎನರ್ಜಿ ಇರಬಹುದು. ಅಂಡ್ ಇದಕ್ಕೆ ಕ್ಲಾರಿಫೈಯಿಂಗ್ ಕಾರ್ಡ್ಸ್ ಆಗಿ King of Swords, Knight of Cups, Eight of Wands. ನೋಡಿದ್ರ, ಏಟ್ ಆಫ್ ವಾನ್ಸ್ ಯಾವಾಗ್ಲೂ ಬಂದು ಆಕ್ಷನ್ ನ ರೆಪ್ರೆಸೆಂಟ್ ಮಾಡುತ್ತೆ. ಒಂದು ಅಥವಾ ನಿಮ್ಗೇನೋ ಒಂದು ಕಮ್ಯುನಿಕೇಶನ್ ಬೇಕು, ಬಟ್ ಇದು ಇನ್ನೂ ಸಿಗ್ತಾ ಇಲ್ಲ, there is no communication, ಅಥವಾ ನೀವಿಬ್ರು ದೂರ ದೂರ ಇದ್ದೀರಾ. ಸೊ ಆ ಕಮ್ಯುನಿಕೇಶನ್ ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಇಲ್ಲಿ ಕಿಂಗ್ ಆಫ್ ಸೋರ್ಡ್ಸ್ ಬಂದು ಈ ರಿಲೇಶನ್ಶಿಪ್ ನ ಇದ್ರಲ್ಲಿ ಏನೂ ಉಪಯೋಗ ಇಲ್ಲ ಅಂತ ಕ್ಲಿಯರ್ ಮಾಡೋದನ್ನ ಕೂಡ ಸೂಚಿಸುತ್ತೆ. ಹಾಗೆ ಜೆಮಿನೈ, ಲೀಬ್ರಾ, ಅಕ್ವೇರಿಯಸ್, ಮಿಥುನ, ತುಲಾ ಹಾಗೂ ಕುಂಭ ರಾಶಿಯನ್ನ ಅವ್ರನ್ನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ಅವ್ರು ನಿಮ್ ವ್ಯಕ್ತಿ ಆಗಿರ್ಬೋದು ಅಥವಾ ನಿಮ್ಮ ಕುಂಡಲಿಲಿ ಜಾತಕದಲ್ಲಿ ಪ್ಲೇಸ್ಮೆಂಟ್ಸ್ ಇರ್ಬೋದು. ಬಟ್ ಈ ಏಟ್ ಆಫ್ ವಾನ್ಸ್ ಬಂದಿರೋದ್ರಿಂದ ನೀವು ಖಂಡಿತ ಆ ಕಮ್ಯುನಿಕೇಶನ್ನ ನಿಮ್ ವ್ಯಕ್ತಿಯಿಂದ ರಿಸೀವ್ ಮಾಡ್ತೀರಾ ಅಂತ ನನ್ಗನ್ಸ್ತಾ ಇದೆ. ಬಟ್ ಯಾ, ನೀವು ಈ ವೆಯ್ಟ್ ಮಾಡ್ತಾ ಇದ್ದೀರಾ, ಇದಕ್ಕೊಂದು ಚಾನ್ಸ್ ಕೊಡ್ಬೋದಾ, ಈ ಪಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಆಗಿರ್ಬೋದು ಅಥವಾ ದಾಂಪತ್ಯ ಜೀವನಕ್ಕೆ ಇನ್ನೊಂದು ಚಾನ್ಸ್ ಕೊಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಅದು ಈ ಸ್ಟಾರ್ ಕಾರ್ಡ್ ರಿವರ್ಸಲ್ ಇರೋದ್ರಿಂದ ಇದು ಹೋಪ್ಲೆಸ್ ಸಿಚುಯೇಷನ್ ಬಂದ್ಬಿಟ್ಟಿದೆ. ಮೇ ಬಿ ಇದು ಕೋರ್ಟಲ್ಲಿ ಇರ್ಬೋದು, ಜಸ್ಟಿಸ್ ಕೂಡ ಇದೆ ಅಲ್ವಾ. ಈ ಏನ್ ತೊಂದರೆಗಳಿದೆ ಅದು ಕೋರ್ಟ್ ತನಕ ಹೋಗಿರಬಹುದು. ತುಂಬಾ ಹೋಪ್ಲೆಸ್ ಸಿಚುಯೇಷನ್, ಇನ್ನೇನು ಸರಿ ಮಾಡಕ್ ಆಗದೇ ಇಲ್ವೇನೋ ಅನ್ನೋ ಇದಕ್ಕೆ ಬಂದಿರಬಹುದು. ಸೊ ಅದಕ್ಕೆ ನೀವು ಅದನ್ನ ನೋಡ್ತಾ ಇದ್ದೀರಾ, ಇಲ್ಲಿ ರೆಸಿಸ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೋಸ್ಕರ ನೀವು ಓಕೆ. ಮುಂದುವರಿತಾ ಇಲ್ಲಿ ಹರ್ಮಿಟ್ ಇದೆ. Okay, Four of Swords, Page of Cups ಬಂದ್ಬಿಟ್ಟಿದೆ. ಓಕೆ, ಈ ಫೋರ್ ಆಫ್ ಸೋರ್ಡ್ಸ್ ಇಂದ ನಾವೇನ್ ಅರ್ಥ ಮಾಡ್ಕೋಬಹುದು ಅಂದ್ರೆ, ಸಮ್ಒನ್ ಬಿಹೇವ್ಡ್ ತುಂಬಾ ಇಮ್ಮೆಚ್ಯೂರ್ ಆಗಿ ಬಿಹೇವ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಒಂದು ನೀವು ಅಪಾಲಜಿಯನ್ನ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅವ್ರು ಬಂದು ಸಾರಿ ಕೇಳಲಿ, ಅವ್ರು ನಿಮ್ಗೆ ಇಷ್ಟು ನೋವು ಮಾಡಿದ್ದಾರೆ. ಅಫ್ಕೋರ್ಸ್ ಅದು ಅವ್ರ ಕಡೆಯಿಂದಾನೇ ಅನಿಸ್ತಾ ಇದೆ, because ನಿಮ್ಗೆ ತುಂಬಾ ನೋವಾಗಿದೆ. ಬಟ್ ಆ ಅಪಾಲಜಿ ನಿಮ್ಗೆ ಆ ಕಡೆಯಿಂದ ಬರ್ತಾ ಇಲ್ಲ. ಸಾರಿ ಅಂತ ಏನು ಒಂದು ವರ್ಡ್ ಏನಿದೆ ಅದು ಅವರು ಹೇಳೋದಿಕ್ಕೆ ಆ ಕಮ್ಯುನಿಕೇಶನ್, ಲ್ಯಾಕ್ ಆಫ್ ಕಮ್ಯುನಿಕೇಶನ್ನ ತೋರ್ಸುತ್ತೆ ಇದು. ಅಂಡ್ ನಿಮ್ ವ್ಯಕ್ತಿ ನಿಮ್ ಜೊತೆಗೆ ತುಂಬಾ ಇಮ್ಮೆಚ್ಯೂರ್ ಆಗಿ ಬಿಹೇವ್ ಮಾಡಿರೋದನ್ನ ಕೂಡ ಸೂಚಿಸುತ್ತೆ. ಈ ಹರ್ಮಿಟ್ ನೀವು ನೋಡ್ಬೋದು, ಒಬ್ಬ ಮುದುಕನ ಚಿತ್ರವನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಈ ಹರ್ಮಿಟ್ ಕಾರ್ಡ್ ಒಂದೊಂದ್ಸತಿ ಏನನ್ಸುತ್ತೆ ಅಂದ್ರೆ, ನೀವು ಹಳೇ ರಿಲೇಶನ್ಶಿಪ್ ಅಲ್ಲಿ ಕಲ್ತಿರುವ ಪಾಠವನ್ನ, ಆ ಅನುಭವದ ಪಾಠವನ್ನ, ಆ ಒಂದು ಪಾಠವನ್ನ ಕಲ್ತು ಮುಂದೆ ಸಾಗೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ನೀವ್ ಯಾವಾಗ್ಲೂ ನೋಡ್ಬಹುದು, ವಯಸ್ಸಾಗಿರೋರು ತುಂಬಾ ವೈಸ್ ಆಗಿರ್ತಾರೆ, ಆ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅನ್ because ಅದೆಲ್ಲ ಅನುಭವದ ಪಾಠಗಳು. ಸೊ ಅದನ್ನ ಕಲ್ತು ನೀವು ಮುಂದುವರಿತಾ ಇದ್ದೀರಾ ಅಂತ ಕೆಲವೊಬ್ರು. ಇನ್ ಕೆಲವೊಬ್ರು ಆ ನೀವು ಅದೇ ನಾನು ಹೇಳ್ದಂಗೆ ಒಂದು ಅಪಾಲಜಿಯನ್ನ ನಿಮ್ ಪಾರ್ಟ್ನರ್ ಇಂದ ಎಕ್ಸ್ಪೆಕ್ಟ್ ಮಾಡ್ತಿರ್ಬಹುದು. ಸೊ ಇದಕ್ಕೆ ಕ್ಲಾರಿಫೈಯಿಂಗ್ ಕಾರ್ಡ್ಸ್ ಅನ್ನ ನೋಡೋಣ. ನೈನ್ ಆಫ್ ಸೋರ್ಡ್ಸ್. ನೋಡಿ, ಈ ವ್ಯಕ್ತಿ ರಾತ್ರಿ ಎಲ್ಲ ನಿದ್ದೆ ಮಾಡದೆ ಎಷ್ಟು ಆ ತಲೆ ಕೆಡ್ಸ್ಕೊಂಡಿರೋದು. ನನ್ಗೆ ಇದ್ರಲ್ಲಿ ಗೊತ್ತಾಗ್ತದೆ ನೀವು ಅಷ್ಟು ನೋವು ಅನುಭವಿಸಿದಿರಾ ನಿಮ್ ವ್ಯಕ್ತಿಯಿಂದ, ಅಥವಾ ಆ ಮೂರನೇ ವ್ಯಕ್ತಿ ಏನಿದ್ದಾರೆ ಇಲ್ಲಿ, ಆ ಆ ವ್ಯಕ್ತಿಯ ಕೈವಾಡದಿಂದ, ಆ, ಯಾರೇ ಆಗಿರ್ಬಹುದು, ಕೆಲವೊಂದ್ಸತಿ ಗಂಡ ಹೆಂಡತಿರ ಮಧ್ಯ ಅತ್ತೆ ಮಾವ ಅಥವಾ ನಾದಿನಿ, ಆ ಥರ ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಸಂಸಾರಗಳನ್ನ ಹಾಳು ಮಾಡ್ಕೊಂಡಿರುವಂಥದ್ದು, ಆ ಆ ನಿದ್ದೆಗೆಟ್ಟು ಇಲ್ಲಿ ಆ ಇನ್ನೇನು ಸರಿನೇ ಹೋಪ್ಲೆಸ್ ಸಿಚುಯೇಷನ್ ಬಂದ್ಬಿಟ್ಟಿದೆ, ಸರಿನೇ ಹೋಗಲ್ಲ ಅನ್ನೋ ಪರಿಸ್ಥಿತಿ ಬಂದು ನೀವು ಈ ಚಿಂತೆ ಮಾಡ್ತಿರೋದನ್ನ ನಾವಿಲ್ಲಿ ನೋಡ್ಬೋದು. ಓಕೆ, ಹೋಪ್ಸ್ ಕಳ್ಕೊಬೇಡಿ ಏರೀಸ್ ಮೇಷರಾಶಿಯವರೇ. ನೋಡೋಣ ಮುಂದೆ ಏನ್ ಬರುತ್ತೆ ಅಂತ. ಹ್ಯಾರಫೆಂಟ್ ನೋಡಿದ್ರ, ಹ್ಯಾರಫೆಂಟ್ ಬಂದು ಒಂದು ಟ್ರೆಡಿಷನಲ್ ಕಾರ್ಡ್. ಅಗೇನ್ ಇದು ಇದೆಲ್ಲ ನೋಡ್ತಾ ಇದ್ರೆ ಇದು ದಾಂಪತ್ಯ ಜೀವನದ ವಿಷಯ ಆಗಿರ್ಬಹುದು, ಅಥವಾ ಒಂದು ಬಿಸ್ನೆಸ್ ಕಾಂಟ್ರಾಕ್ಟ್. ಒಂದು ಬಿಸ್ನೆಸ್ ಮಾಡ್ಬೇಕಂದ್ರೆ ಅದು ಕಾಂಟ್ರಾಕ್ಟ್, ಅದೊಂದು ಟ್ರೆಡಿಷನ್, ಅಥವಾ ಒಂದು ಲವ್ ಮಾಡಿ ಆ ರಿಲೇಶನ್ಶಿಪ್ ಅಲ್ಲಿ ಮುಂದುವರಿಬೇಕಂದ್ರೆ ಹ್ಯಾರಫೆಂಟ್ ಒಂದು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು, ಫಾಲೋಯಿಂಗ್ the tradition ನ ರೆಪ್ರೆಸೆಂಟ್ ಮಾಡುತ್ತೆ ಇದು. ಬಟ್ ನಂಗೆ ಇಲ್ಲಿ ಒಂದು ದಾಂಪತ್ಯ ಜೀವನದ್ದು ಆ ಎನರ್ಜಿ ತರ ಕಾಣಿಸ್ತಾ ಇದೆ, ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿರೋ ತರ ಕಾಣಿಸ್ತಾ ಇದೆ. The emperor, ಇದು ಒಂದು ಏರೀಸ್, ಇದು ನೀವು ಒಂದು ಪವರ್ ಅನ್ನ, ನಿಮ್ಮ ಪವರ್ನ ವಾಪಸ್ ತಗೊಂಡು ಒಂದು ದೃಢ ನಿರ್ಧಾರ ತಗೋತಾ ಇರೋದು ಇದು. Judgment, wonderful. Three of Cups, Two of pentacle in reverse, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಟೂ ಆಫ್ ಪೆಂಟಿಕಲ್ಸ್ ಏನಾದ್ರು ನೇರವಾಗಿ ಬಂದಿದ್ರೆ ನೀವು ಈ ಹಳೆ ರಿಲೇಶನ್ಶಿಪ್ ಅಥವಾ ಆಗಿರುವ ನೋವಿನ ಘಟನೆಗಳನ್ನ ನೆನ್ಸ್ಕೊಂಡು ಜಗಲ್ ಮಾಡ್ತಿರೋದು ಅನ್ನೋ ತರ ಸೂಚಿಸತ್ತೆ. ಆದ್ರೆ ಇದು ರಿವರ್ಸ್ ಆಗಿರೋದ್ರಿಂದ ನೀವು ಅನ್ಸ್ಟಕ್ ಮಾಡ್ಕೋತಾ ಇದ್ದೀರಾ, ನಿಮ್ಮನ್ನ ನೀವು ಈ ಸಿಚುಯೇಷನ್ ಇಂದ ಅನ್ಸ್ಟಕ್ ಮಾಡಿ ಮುಂದುವರಿತಾ ಇದ್ದೀರಾ ಮೇ ಬಿ. ಆಮೇಲೆ ಇಲ್ಲಿ ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ನೋಡ್ಬೋದು ನೀವು, you are reconciling with the same person. ನೀವು ಹಳೆ ವ್ಯಕ್ತಿಯೊಂದಿಗೆ ರೀಕನ್ಸೈಲ್ ಆಗಿರ್ಬೋದು ಅಥವಾ ಹಳೆದನ್ನೆಲ್ಲ ಮರ್ತಿ ಟೂ ಆಫ್ ಕಪ್ಸ್ ಅನ್ಸ್ಟಕ್ ಆಗಿ ಈ ಸಿಚುಯೇಷನ್ ಇಂದ ಅನ್ಸ್ಟಕ್ ಆಗಿ ನೀವು ಬೇರೆ ಫ್ರೆಂಡ್ಸ್ ಜೊತೆ ಬೆರೀತಿರ್ಬೋದು. ಇಲ್ಲಿ ಚಿಯರ್ಸ್ ಮಾಡ್ತಾ ಇದಾರಲ್ವಾ ಈ ಮೂರು ವ್ಯಕ್ತಿಗಳು, ಬೇರೆ ಫ್ರೆಂಡ್ಸ್ ಜೊತೆ ಬೆರೆತು ಸಂತೋಷವಾಗಿರ್ಬೋದು. ನೀವು ನಿಮ್ಮನ್ನ ನೀವು ಇಲ್ಲ ಇದ್ರ ಈ ಎನರ್ಜಿಯಿಂದ, ಈ ಕೆಟ್ಟ ಎನರ್ಜಿಯಿಂದ ಅನ್ಸ್ಟಕ್ ಮಾಡ್ಬೇಕು ಅಂತ ಅನ್ಕೊಂಡು ನಿಮ್ಮನ್ನ ನೀವು ಅನ್ಸ್ಟಕ್ ಮಾಡಿ ನೀವು ಮುಂದುವರಿತಾ ಇದ್ದೀರಾ. ಹಾಗೆ ಈ ಹೆರೋಫಂಟ್ ಬಂದು ಟಾರಸ್ ರಾಶಿಯವ್ರನ್ನ ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಎಂಪರರ್ ಬಂದು ಏರೀಸ್, ಹಾಗೆ ಜಡ್ಜ್ಮೆಂಟ್ ಬಂದು ಸ್ಯಾಜಿಟೇರಿಯಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ಆ, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಟಾರಸ್, ಆ ಟಾರಸ್ ಏನೇ ಹೇಳ್ತಾರೆ, ವೃಷಭ, ವೃಷಭ ಸ್ಯಾಜಿಟೇರಿಯಸ್ ಬಂದು ಧನುರ್ ರಾಶಿ, ಹಾಗೂ ಆ ಏರೀಸ್ ಬಂದು ಮೇಷರಾಶಿ. ಸೊ ಈ ವ್ಯಕ್ತಿಗಳು ಯಾರು ನಿಮ್ ಪಾರ್ಟ್ನರ್ ಆಗಿದ್ರು ಸಹ ಆಗಿರ್ತಾರೆ. ಇದಕ್ಕೆ ಕ್ಲಾರಿಫೈಯಿಂಗ್ ಬಂದು ಎಂಪ್ರೆಸ್, ವಂಡರ್ಫುಲ್. ನೀವು ಈ ಹಳೆ ರಿಲೇಶನ್ಶಿಪ್ ಬಿಟ್ಟು ಮುಂದುವರಿತಾ ಇದ್ರೆ the emperor ನೀವು ಮತ್ತು the empress ನಿಮ್ಮ ಮುಂದೆ ಬರುವಂತಹ ವ್ಯಕ್ತಿ ಒಂದು ಪವರ್ ಕಪಲ್, ಪವರ್ ಆದರ್ಶ ಕಪಲ್ ಅಂತ ಅನ್ಸ್ಕೋಬಹುದು, ಅಥವಾ ಗುಡ್ ಫ್ರೆಂಡ್ಶಿಪ್ನ ಇದು ಹಳೆ ವ್ಯಕ್ತಿಯೊಂದಿಗಾಗಿರ್ಬಹುದು ಅಥವಾ ನಿಮ್ಮ ಜೀವನದಲ್ಲಿ ಬರುವಂತಹ ಹೊಸ ವ್ಯಕ್ತಿ. ಇದಂತೂ ತುಂಬಾ ಪವರ್ ಕಪಲ್, ಪವರ್ಫುಲ್ ಕಪಲ್ ಅಂತಾನೆ ರೆಪ್ರೆಸೆಂಟ್ ಆಗುತ್ತೆ. ಸೊ ನೀವೇನೇ ಇಲ್ಲಿ ನೋವು ಅನುಭವಿಸಿದ್ರು ಸಹ ದಯವಿಟ್ಟು ಕುಂದಬೇಡಿ, ಇಲ್ಲಿ ಮುಂದೆ ನಿಮ್ಗೆ ಒಳ್ಳೇದಾಗದಿದೆ. ಇನ್ನೊಂದು ಕ್ಲಾರಿಫೈಯಿಂಗ್, ವಂಡರ್ಫುಲ್ ವಂಡರ್ಫುಲ್ ನೋಡಿ, ಫೋರ್ ಆಫ್ ವಾನ್ಸ್ ಬಂದಿದೆ. ಅಗೇನ್ ಈ ಫೋರ್ ಆಫ್ ವಾನ್ಸ್ ಬಂದು ಅಪ್ಗ್ರೇಡೇಷನ್. ಈಗ ನೀವು ದಾಂಪತ್ಯ ಜೀವನದಲ್ಲಿ ಏನೋ ನೋವು ಅನುಭವಿಸಿದ್ರೆ ಅದೆಲ್ಲ ಸರಿ ಹೋಗಿ ಆ ತಂದೆ ತಾಯಿ ಆಗುವಂಥದ್ದು, ಪ್ರೆಗ್ನೆನ್ಸಿ ನೆಕ್ಸ್ಟ್ ಸ್ಟೇಜ್, ಅಥವಾ ಲವರ್ಸ್ ಆಗಿ ಬ್ರೇಕಪ್ ಮಾಡ್ಕೊಂಡಿದ್ದು ಪುನಃ ನೀವು ಒಳ್ಳೆ ಪಾರ್ಟ್ನರ್ ಕಾಣಬಹುದು, ಅಥವಾ ಹಳೆ ವ್ಯಕ್ತಿಯೊಂದಿಗೆ ಪ್ಯಾಚಪ್ ಮಾಡಿ next upgradation. Four of wands ಬಂದು ಆಕ್ಷನ್ಸ್ ಆಗಿರುತ್ತೆ. ನೆಕ್ಸ್ಟ್ ಅಪ್ಗ್ರೇಡ್ ಆಗೋದಕ್ಕೆ ನೀವು ಆಕ್ಷನ್ ಓರಿಯೆಂಟೆಡ್ ಆಗಿರೋದ್ರಿಂದ ನೆಕ್ಸ್ಟ್ ಅಪ್ಗ್ರೇಡ್ ಆಗೋದಕ್ಕೆ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಇದು ನಡೆದಿಲ್ಲ ಅಂದ್ರೆ ಖಂಡಿತ ಫ್ಯೂಚರ್ ಅಲ್ಲಿ ನಡೆಯುತ್ತೆ, ಯೋಚನೆ ಮಾಡಬೇಡಿ Aries.
ನೆಕ್ಸ್ಟ್ ಕಾರ್ಡ್ ಬಂದು six of cups, six of swords, ಹಾಗೆ ಕ್ವೀನ್ ಆಫ್ ಪೆಂಟಿಕಲ್ಸ್. ಸೊ ಈ ರಿಲೇಶನ್ಶಿಪ್ ನನಗೆ ನಗು ಬರ್ತಾ ಇದೆ, ಯಾಕಂದ್ರೆ ಈ ರಿಲೇಶನ್ಶಿಪ್ ಏನೇ ಆಗಿರ್ಬೋದು, ನಿಮ್ಮ ಧೈರ್ಯವನ್ನ ಮೆಚ್ಚಿ ಏರೀಸ್, ಯಾವಾಗ್ಲೂ ಮೇಷರಾಶಿಯವರು ತುಂಬಾ ಧೈರ್ಯವಂತರು, ಆಕ್ಷನ್ ಓರಿಯೆಂಟೆಡ್ ಪೀಪಲ್ ಅಂತಾರೆ. ಅದು ಈ ಕಾರ್ಡ್ಸ್ ಅಲ್ಲಿ ನನಗೆ ಕಾಣ್ತಾ ಇದೆ. Because ನೀವು ಈ ರಿಲೇಶನ್ಶಿಪ್ ಅಲ್ಲಿ ಆಗಿರೋ ಕಹಿ ಘಟನೆಗಳನ್ನ ಮರೆತು ಒಂದು ಫಾಂಡ್ ಮೆಮೊರೀಸ್, ಒಳ್ಳೆ ಘಟನೆಗಳು, ಸಿಹಿ ಘಟನೆಗಳನ್ನ ಆ ನಿಮ್ಮೊಂದಿಗೆ ತಗೊಂಡು ಹೋಗ್ತಾ ಇರೋದನ್ನ ನಾವು ನೋಡ್ಬೋದು. ಇಲ್ಲಿ ಈ ವ್ಯಕ್ತಿ ಸಾಕ್ತಾ ಇದ್ದಾನೆ, ಹಿಂದಿಂದೆಲ್ಲ ಮರ್ತು ಮುಂದಕ್ಕೆ ಸಾಕ್ತಾ ಇದ್ದಾನೆ. ಆ ಅದನ್ನ ನೀವು ಈ ಕಾರ್ಡ್ ಅಲ್ಲಿ ತುಂಬಾ ಸುಂದರವಾಗಿ ಕಾಣ್ತಾ ಇದೆ ನನ್ಗೆ, ನಿಮ್ ಎನರ್ಜೀಸ್ ಅಲ್ಲಿ ಕಾಣ್ತಾ ಇದೆ. ಕ್ವೀನ್ ಆಫ್ ಪೆಂಟಿಕಲ್ಸ್, ಎಸ್, ಒಂದು ಒಳ್ಳೆ ಜೀವನ ಮುಂದೆ ನಾನು ಕಟ್ಕೋಬಲ್ಲೆ ಅನ್ನೋ ಇದು ತುಂಬಾ ಪಾಸಿಟಿವ್ ಕಾರ್ಡ್ ಇದು. ಖಂಡಿತ ನಿಮ್ಗೆ ಸಿಗತ್ತೆ. ಕಟ್ಕೊಳಕ್ ಹೋಗ್ತಾ ಇದ್ದಾನೆ, ಅಥವಾ ಒಂದು ಒಳ್ಳೆ ಆಪರ್ಚುನಿಟಿ ಈ ವ್ಯಕ್ತಿಯೊಂದಿಗೆ ಆಗಿರ್ಬಹುದು ಅಥವಾ ಆ ಬೇರೆ ಹೊಸಬ ವ್ಯಕ್ತಿಯೊಂದಿಗೆ ಆಗಿರಬಹುದು. Because ನಂಗೆ ಇಲ್ಲಿ ಏಟ್ ಆಫ್ ವಾನ್ಸ್ ಕಾಣ್ತಾ ಇರೋದ್ರಿಂದ ನನಗೆ ಹಳೆ ವ್ಯಕ್ತಿಯೊಂದಿಗೆ ನಿಮ್ಗೆ ಈ ಫಾಂಡ್ ಮೆಮೊರೀಸ್, ಕಹಿ ಘಟನೆಗಳನ್ನೆಲ್ಲ ಮರೆತು ಪ್ಯಾಚಪ್ ಆಗೋ ತರ ಕಾಣಿಸ್ತಾ ಇದೆ ನನಗೆ ಈ ಎನರ್ಜಿ. ಸೊ ಇದಕ್ಕೆ ಕ್ಲಾರಿಫೈಯಿಂಗ್ ಕಾರ್ಡ್ಸ್ ನೋಡೋಣ. King of Pentacles, Wheel of Fortune. ನೋಡಿದ್ರ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ? ತ್ರೀ ಆಫ್ ಸೋರ್ಡ್ಸ್ ಒಂದು ನೆಗೆಟಿವ್ ಕಾರ್ಡ್ ಇಂದ ಸ್ಟಾರ್ಟ್ ಆಗಿ, ಡೆವಿಲ್ ಇಂದ ಸ್ಟಾರ್ಟ್ ಆಗಿ, Wheel of Fortune and King of Pentacles. Again ಇಲ್ಲಿ ಎಂಪರರ್ ಇದ್ರು, ಇಲ್ಲಿ ಎಂಪ್ರೆಸ್ ಇದ್ರು ನೋಡಿ. King of Pentacles and the Queen of Pentacles. Cards ಯಾವತ್ತೂ ಸುಳ್ಳು ಹೇಳಲ್ಲ ಏರೀಸ್. ನೀವು ನಿಜವಾಗ್ಲೂ ಪವರ್ ಕಪಲ್. ನನಗೆ ನಿಜವಾಗ್ಲೂ ಈ ಹಳೆ ವ್ಯಕ್ತಿಯೊಂದಿಗೆ ನೀವು ಎಲ್ಲ ಮರೆತು, ಇದು ರಿಲೇಶನ್ಶಿಪ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಈ ಹಳೆ ವ್ಯಕ್ತಿಯೊಂದಿಗೆ ನಿಮ್ಗೆ ಇನ್ನೊಂದು ವೀಲ್ ಆಫ್ ಫಾರ್ಚೂನ್, ಒಂದು ಹೊಸ ಜೀವನ, ಹೊಸ ತಿರುವು ಸಿಗುತ್ತೆ. ವೀಲ್ ಆಫ್ ಫಾರ್ಚೂನ್ ಯಾವಾಗ್ಲೂ ಹಿಂದೆ ಹೋಗಲ್ಲ, ಇದು ಯಾವಾಗ್ಲೂ ಫಾರ್ವರ್ಡ್ ಮೂವ್ ಆಗುತ್ತೆ. ಒಂದು ಹೊಸ ಜೀವನಕ್ಕೆ ಖಂಡಿತವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿ ಅಂತಾನೆ ಹೇಳ್ಬೋದು. ಅಂಡ್ ನಮ್ಮ ಈ ಲವರ್ಸ್ ಇರ್ತಾರಲ್ಲ, ನಮ್ಮ ಸ್ಪೆಷಲ್ ಆಡಿಯನ್ಸು, ಲವರ್ಸ್ಗೋಸ್ಕರ ನಮ್ಮ ಲವ್ ಏಂಜಲ್ಸ್ ಕಾರ್ಡ್ ಅಲ್ಲಿ ಏನ್ ಹೇಳ್ತಾರೆ ಅಂತ ನೋಡೋಣ. ಓಕೆ, ನನ್ನ ಕಾರ್ಡ್ಸ್ ಅನ್ನ ಕ್ಲೆನ್ಸ್ ಮಾಡಿ ಇಟ್ಟಿದ್ದೀನಿ.
Make the effort, ಇದು ಓದ್ಬಿಡೋಣ ಅಲ್ವಾ? Great love is worth taking the steps you are guided to take. Hmm so ನೀವು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನ್ ಎಫರ್ಟ್ ಹಾಕ್ಬೇಕು ಅದನ್ನ ಹಾಕಿ, ಆ, ನಿಮ್ಮ ಪಾರ್ಟ್ನರ್ ಅಥವಾ ಆಪೋಸಿಟ್ ಪರ್ಸನ್ ಅಥವಾ ಫ್ರೆಂಡ್ಶಿಪ್ ಅಲ್ಲಿ ನಿಮ್ಮ ಫ್ರೆಂಡ್ ಏನಿದ್ದಾರೆ ಅವರು ಎಫರ್ಟ್ ಹಾಕಿ, because love is important ಅಲ್ವಾ? ರೀಕನ್ಸಿಲಿಯೇಷನ್ ಖಂಡಿತ ವಂಡರ್ಫುಲ್. ನಾನು ಹೇಳ್ದಂಗೆ ಮೇ ಬಿ ನೀವು ನಿಮ್ಮ ಪಾಸ್ಟ್ ಪರ್ಸನ್ ಜೊತೆ ರೀಕನ್ಸೈಲ್ ಆಗ್ಬೋದು. Someone from your past is returning to your life ಅಂತ ಇದೆ. ವಂಡರ್ಫುಲ್. ಈ ರೀಡಿಂಗ್ ತುಂಬಾ ನೆಗೆಟಿವ್ ಇಂದ ಸ್ಟಾರ್ಟ್ ಆಗಿ ಪಾಸಿಟಿವ್ ಕಡೆಗೆ ಓದಿದ್ ನಂಗೆ ತುಂಬಾ ಸಂತೋಷ ಆಯ್ತು. ಇದು ನನ್ನ ಫಸ್ಟ್ ವಿಡಿಯೋ. ಹಾಗೆ ನಿಮ್ಗೆ ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ, ನಾನು ಹೇಳಿದ್ದು ನಿಮ್ಗೆ ರೆಸನೇಟ್ ಆಗಿದ್ರೆ, ಖಂಡಿತ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಹೇಳ್ತಾ, ಧನ್ಯವಾದ ಏರೀಸ್.